ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತೊಂದು ಆಲ್ಮಂಡ್ ಕಟರನ್ನು ನಾನಿಲ್ಲಿ ತರಿಸಿದ್ದೇನೆ. ಮೀಶೋದಲ್ಲಿ ತರಿಸಿದ್ದು. ಈ ರೀತಿ ಬಾಕ್ಸಲ್ಲಿ ಬಂದಿದೆ. ಫಸ್ಟಿಗೆ ನಾವು ಇದರಲ್ಲಿ ಹೇಗೆ ಕಟ್ಟಾಗ್ತದೆ, ಯಾವ ರೀತಿ ನಾವು ಅದಕ್ಕೆ ಹಾಕಬೇಕು ಅದನ್ನೆಲ್ಲ ನೋಡಿಕೊಳ್ಳುವ. ಮತ್ತು ಇದರ ರೇಟೆಲ್ಲ ನಾನು ನಿಮಗೆ ಹೇಳ್ತೇನೆ. ಹಾಗೆಯೇ ಇದು ಕರೆಕ್ಟಾಗಿ ಆಗ್ತದಾ ಇಲ್ವಾ, ಯೂಸ್ ಆಗ್ತದಾ, ನಮಗೆ ಕಿಚನಿಗೆ ಹೆಲ್ಪ್ ಆಗ್ತದಾ, ಮತ್ತು ನಮ್ಮ ಕೆಲಸ ಹೇಗೆ ಆಗ್ತದೆ, ಬೇಗ ಆಗ್ತದಾ, ಮತ್ತು ಅದೆಲ್ಲ ನಾವಿಲ್ಲಿ ಈ ವಿಡಿಯೋದಲ್ಲಿ ನೋಡುವ. ನಾವೀಗ ಈಗ ನೋಡಿ, ನಾನೆಲ್ಲ ಇದನ್ನೆಲ್ಲ ತೆಗೆದು ಬೇರೆ ಬೇರೆ ಮಾಡಿದ್ದೇನೆ. ಈ ರೀತಿ ಹೊರಗಿಂದ ಮುಟ್ಟಿದರೆ, ಬ್ಲೇಡ್ ಇದು ಹೊರಗಿಂದ ಮುಟ್ಟಿದರೆ ನಮಗೆ ಏನು ಕೈಗೆ ಫೀಲ್ ಆಗೋದಿಲ್ಲ. ಒಳಗಿಂದ ನಾವು ಟಚ್ ಮಾಡಿದರೆ, ಮುಟ್ಟಿದರೆ ಬ್ಲೇಡ್ ನಮ್ಮ ಕೈಗೆ ತಾಗ್ತದೆ. ಜಸ್ಟ್ ಇದೇ ಬ್ಲೇಡಲ್ಲಿ ಕಟ್ಟಾಗಿ ಬೀಳುವಂಥದ್ದು. ಆಲ್ಮಂಡ್ಸ್ ಇರ್ಬೋದು, ಕ್ಯಾಶು, ಯಾವುದೇ ನಟ್ಸ್ ನಾವು ಹಾಕಿದರೂ ಕೂಡ ಅದೇ ಬ್ಲೇಡಲ್ಲಿ ಕಟ್ಟಾಗೋದು. ಇನ್ನಿದನ್ನು ಹೇಗೆ ಇತ್ತ ಹಾಗೆಯೇ ನಾವು ಇನ್ನೊಂದು ಸಲ ಇದಕ್ಕೆ ಸೆಟ್ ಮಾಡಿಕೊಳ್ಳುವ. ಇದರಲ್ಲೊಂದು ಕ್ಲಿಪ್ ಥರ ಇದೆ ನೋಡಿ, ಇಲ್ಲಿ ಸೆಟ್ ಮಾಡ್ಕೊಳ್ಳಿಕ್ಕೆ ಒಂದು ಲಾಕ್ ಥರ ಈ ರೀತಿ. ಇದನ್ನಿಲ್ಲಿ ಜಸ್ಟ್ ಪ್ರೆಸ್ ಮಾಡಿ ಸ್ವಲ್ಪ ತಿರುಗಿಸ್ಬೇಕು, ಆವಾಗ ಇದು ಕೂಡ ಇಲ್ಲಿ ಸೆಟ್ಟಾಗಿ ನಿಲ್ತದೆ. ಆಮೇಲೆ ಆಲ್ಮಂಡ್ ಹಾಕಿದರೆ, ಅದರ ಮಧ್ಯದಲ್ಲಿ ಹಾಕಿದರೆ ಈ ರೀತಿ ಈಗ ತಿರುಗಿಸಿದ್ದು ನೋಡಿದ್ರಲ್ಲ ನೀವು, ಹಾಗೆ ತಿರುಗಿ ಅದು ಆಲ್ಮಂಡನ್ನು ಸ್ಲೈಸಾಗಿ ಕಟ್ ಮಾಡುವಂಥದ್ದು. ಈಗ ಸ್ವಲ್ಪ ಆಲ್ಮಂಡ್ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಓಕೆ, ಇನ್ನು ಹಾಕಿ ನೋಡುವ ಇದನ್ನು ಯಾವ ರೀತಿ ಆಗ್ತದೆ, ಈಸಿ ಉಂಟಾ ನಮಗೆ ಮಾಡಲಿಕ್ಕೆ ಅಂತ ಹೇಳಿ, ಅಥವಾ ಪ್ರೆಷರ್ ಹಾಕಬೇಕಾ ನಮಗೆ ಇದು ಸ್ಲೈಸ್ ಆಗಲಿಕ್ಕೆ ಅಂತ ಹೇಳಿ ಕೂಡ ನೋಡುವ. ಈಗ ನೋಡಿ ಈ ರೀತಿ, ವಾವ್, ನಿಜವಾಗ್ಲೂ ತುಂಬಾ ಒಳ್ಳೆದಿದೆ ಇದು. ನೋಡಿ, ನಾನು ತಿರುಗಿಸುವ ನನ್ನ ಕೈ ನೋಡಿ, ನಾನೆಷ್ಟು ಸ್ಮೂತಾಗಿ ತಿರುಗಿಸ್ತಾ ಇದ್ದೇನೆ ಅಂತ. ಒಂದು ಚೂರು ಕೂಡ ಬಲ ಹಾಕಬೇಕಂತಿಲ್ಲ, ಮಕ್ಕಳು ಕೂಡ ಮಾಡ್ಬೋದು. ಅಷ್ಟು ಒಳ್ಳೆಯದಾಗಿ ಮಾಡಲಿಕ್ಕೂ ಆಗ್ತದೆ, ಒಳ್ಳೆ ರೀತಿಯದೇ ಸಣ್ಣ ಸಣ್ಣ ಪೀಸ್ಗಳು ಕೂಡ ಆಗ್ತದೆ ನೋಡಿ. ಇದು ಖೀರ್ ಮಾಡಲಿಕ್ಕಿರ್ಬೋದು, ಅಥವಾ ಕುಲ್ಫಿ ಮಾಡಲಿಕ್ಕೆ, ನಾವು ಐಸ್ ಕ್ರೀಮ್ ಮಾಡಲಿಕ್ಕೆ, ಯಾವುದಕ್ಕೆಲ್ಲ ನಾವು ಈಗ ನಟ್ಸಲ್ಲಿ ಯೂಸ್ ಮಾಡ್ತೇವೆ ಅದಕ್ಕೆಲ್ಲ ತುಂಬ ಯೂಸ್ಫುಲ್, ಬೇಗನೆ ಆಗ್ತದೆ ನೋಡಿ. ಒಂದು 10 ನಿಮಿಷ ನಾವು ಮಾಡುವಂಥ ಕೆಲಸ ಇದ್ದರೆ ಇದರಲ್ಲಿ ಒಂದು 2 ನಿಮಿಷದ ಒಳಗೆ ನಮಗೆ ಆಗ್ತದೆ. ಈಗ ನೋಡಿ ಯಾವ ರೀತಿ ಇದು ಕಟ್ಟಾಗ್ತಾ ಉಂಟು ನೋಡಿ, ಚೆನ್ನಾಗಿ ಇದು ಕಟ್ಟಾಗ್ತದೆ. ನನಗಂತೂ ತುಂಬಾ ಇಷ್ಟ ಆಗಿದೆ. ನನ್ನ ಪ್ರಕಾರ ಇದಕ್ಕೆ ಔಟ್ ಆಫ್ ಔಟ್ ಕೊಡ್ಬೋದು ಅಂತ ಹೇಳಿ ಹೇಳ್ಬೋದು. ಅಂದರೆ ನನಗೆ ತುಂಬ ಇಷ್ಟ ಆದಂತಹ ಒಂದು ಗ್ಯಾಜೆಟ್ ಅಂತ ಹೇಳ್ಬೋದು. ನಿಮಗೆ ಕೂಡ ಖಂಡಿತ ತರಿಸ್ಬೋದು, ಇಷ್ಟ ಇದ್ದರೆ, ಬೇಕಂತಿದ್ರೆ, ನಿಮ್ಮ ಕೆಲಸ ಕೂಡ ಈಸಿ ಆಗಬೇಕಂತಿದ್ರೆ ಖಂಡಿತ ತರಿಸಿ. ಇದರ ರೇಟ್ ಇಲ್ಲಿ ಹೇಳಬೇಕಾದ್ರೆ 85 ರೂಪಾಯಿ ನಾನು ಇದಕ್ಕೆ ಕೊಟ್ಟಿದ್ದೇನೆ. ನಾನು ತಗೊಳ್ಳುವಾಗ ಡೆಲಿವರಿ ಚಾರ್ಜಸ್ ಕೂಡ ಇರಲಿಲ್ಲ, ಹಾಗಾಗಿ ಖಾಲಿ 85 ರೂಪಾಯಿಗೆ ನನಗೆ ಈ ವಸ್ತು ಸಿಕ್ಕಿದೆ. ನಿಮಗೆ ಕೂಡ ಬೇಕಿದ್ದರೆ ನೀವು ತಗೊಳ್ಬೋದು. ನಾನು ಲಿಂಕ್ ಮೀಶೋದು ಈ ತರಿಸಿದ ಲಿಂಕನ್ನು ಡಿಸ್ಕ್ರಿಪ್ಷನ್ಗೆ ಹಾಕ್ತೇನೆ. ಸೊ ನನಗೆ ಇಷ್ಟ ಆಗಿದೆ, ನಿಮಗೆ ಕೂಡ ಇಷ್ಟ ಆದರೆ ತರಿಸಿಕೊಳ್ಳಿ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.